ಸರ್ ನಮಸ್ಕಾರ.
ನಮಸ್ತೆ.
ಈಗ ಈ ಸರ್ಕಾರದ, ಸಿದ್ದರಾಮಯ್ಯ ಅವರ ಸರ್ಕಾರದ ಈ ಒಂದು ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ. ಹಾಗಾಗಿ ಈ ಬಜೆಟ್ ಬಗ್ಗೆ ತಮ್ಮ ನಿಲುವು ಮತ್ತು ಅಭಿಪ್ರಾಯಗಳನ್ನ ಹೇಳಿ ಸರ್.
ಮಾನ್ಯ ಸಿದ್ದರಾಮಯ್ಯ ಅವರು ಈ ರಾಜ್ಯದ ಅವಧಿಯ 15ನೇ ಬಜೆಟ್ ಮಂಡಿಸುವ ಮೂಲಕ ಚಾರಿತ್ರಿಕ ದಾಖಲೆಯನ್ನು ಮಾಡಿದ್ದಾರೆ. ಮೊದಲಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವರ ಸುದೀರ್ಘ ಈ ಬಡ್ಜೆಟ್ ಮಂಡನೆ ಅನುಭವದಿಂದ ಈ ರಾಜ್ಯದ ಒಂದು ಸ್ಥಿತಿಗತಿ ಏನು, ಈ ರೈತರ ಪರವಾಗಿ ಈ ಕೃಷಿ ಕಾಯ್ದೆ ಏನು ಬಂದಿತ್ತು ಅದನ್ನು ವಾಪಸ್ ತಗೊಂಡಿರ್ತಕ್ಕಂಥದ್ದು, ಮತ್ತು ಆ ಕೃಷಿಕರಿಗೆ ಮತ್ತು ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯನ ಕೊಡ್ತಕ್ಕಂಥದ್ದು 5 ಲಕ್ಷಕ್ಕೆ ನಿಗದಿ ಮಾಡಿರ್ತಕ್ಕಂಥದ್ದು, ಮತ್ತು 6% ಬಡ್ಡಿಯಲ್ಲಿ 15 ಲಕ್ಷಕ್ಕೆ, 10ರಿಂದ 15 ಲಕ್ಷಕ್ಕೆ ದೀರ್ಘಾವಧಿ ಸಾಲವನ್ನು ಕೊಡ್ತಕ್ಕಂಥದ್ದನ್ನ ನಾವೆಲ್ಲರೂ ಒಪ್ಪಬೇಕಾದಂಥ ವಿಚಾರ. ಜೊತೆಗೆ ಈ ಜಲಾಶಯಗಳಲ್ಲಿ ಈ ಬರ ಪರಿಸ್ಥಿತಿಯ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಜಲಾಶಯಗಳ ಹಿನ್ನೀರು ಪ್ರದೇಶದಲ್ಲಿ ಸೋಲಾರ್ ವಿದ್ಯುತ್ತನ್ನು ತಯಾರು ಮಾಡೋ ಮುಖಾಂತರ ಈ ಕಳೆದ ವರ್ಷದಿಂದ ಬರ ಅಭಾವದಿಂದ ಅನಾವೃಷ್ಟಿ ಇದೆ ರಾಜ್ಯಕ್ಕೆ ಭಾಳ ತೀವ್ರತೆಯನ್ನು ಕಾಣ್ತಾ ಇರೋದ್ರಿಂದ ಆ ಒಂದು ಸುದೀರ್ಘವಾದಂತಹ ದೂರದೃಷ್ಟಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಒಂದು 5,000 ಸರೋವರಗಳನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ಯೋಜನೆಯಲ್ಲಿ ಒಂದು ಕ್ರಮ ಕೈಗೊಂಡಿರ್ತಕ್ಕಂಥದ್ದನ್ನ ನಾವು ಒಂದು ರೀತಿ ಬರವನ್ನು ದೂರ ಮಾಡ್ತಕ್ಕಂಥ ಈ ಒಂದು ಜನಪರ ವಿಚಾರಗಳನ್ನು ನಾವು ಒಪ್ಕೊಳ್ಬೇಕಾಗಿದೆ. ಮತ್ತು ಮಹಿಳೆಯರು ಒಂದು ಗರ್ಭಕೋಶದ ಗರ್ಭಕಂಠ ಕ್ಯಾನ್ಸರ್ನಿಂದ ಬಳಲ್ತಿರ್ತಾರೆ ಮತ್ತು ಅದರಿಂದ ಸಾಕಷ್ಟು ಜನರು ಮರಣ ಹೊಂದ್ತಕ್ಕಂಥ ವಿಚಾರವನ್ನು ಗಮನಿಸಿ ಇವತ್ತು ಇಡೀ ಜಿಲ್ಲೆಯ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ಸಹ ಗರ್ಭಕಂಠ ಕ್ಯಾನ್ಸರು ಅನ್ನು ದೂರ ಮಾಡಲಿಕ್ಕೆ ಒಂದು ಆಸ್ಪತ್ರೆಗಳೆಲ್ಲ ಅಭಿವೃದ್ಧಿಪಡಿಸ್ತಕ್ಕಂಥದ್ದನ್ನ ಈ ಬಡ್ಜೆಟಲ್ಲಿ ನಿಗದಿ ಮಾಡಿರ್ತಕ್ಕಂಥದ್ದು. ಮತ್ತು ಎಲ್ಲ ಅಂಗನವಾಡಿ ಶಿಕ್ಷಕರಿಗೆ ಗೌರವಧನ ಹೆಚ್ಚಿಸೋದು, ಸಹಾಯಕರಿಗೆ ಮತ್ತು ಶಿಕ್ಷಕರಿಗೆ, ಮತ್ತು ಅವ್ರಿಗೆ ಸ್ಮಾರ್ಟ್ಫೋನ್ ಕೊಡೋ ಮುಖಾಂತರ ಇದು ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈ ಶಿಕ್ಷಣಕ್ಕೆ 44,000 ಕೋಟಿ ಜಾಸ್ತಿ ನಿಗದಿ ಮಾಡಿ ಯಾವುದೇ ಸರ್ಕಾರ ಮಾಡದಂತನ್ನ ಮಾಡಿದೆ. ಯಾಕೆಂದರೆ ಯಾವುದೇ ಒಂದು ದೇಶದ ಮಕ್ಕಳ ದೃಷ್ಟಿ ಇಟ್ಟು ಶೈಕ್ಷಣಿಕವಾಗಿ ಡೆವಲಪ್ ಆದರೆ ರಾಜ್ಯ ಸುಭಿಕ್ಷೆಯಾಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಹಾಗಾಗಿ 11%ರಷ್ಟು ಇಲ್ಲಿ ನಿಗದಿ ಮಾಡಿರ್ತಕ್ಕಂಥದ್ದನ್ನ ಶೈಕ್ಷಣಿಕ ಪ್ರಗತಿಗೆ ಭಾಳ ಉತ್ತಮವಾದಂಥ ಬಡ್ಜೆಟು.
ಈ ಸಂದರ್ಭದಲ್ಲಿ SC STಗಳು ಸಹ ಅನುದಾನವನ್ನು ನಿಗದಿ ಮಾಡಿ ಒಂದು ಅವರ ಸಾಮಾಜಿಕ ಒಂದು ಪ್ರಗತಿಗೆ ನಾಂದಿ ಹಾಡಿರ್ತಕ್ಕಂಥದ್ದು. ಈ ಮತ್ತು ಇಲ್ಲಿ ಏನು ನಾವು ಎಲ್ಲ ವ್ಯವಸ್ಥೆ ಒಳಗಡೆ, ಕರ್ನಾಟಕದ ವ್ಯವಸ್ಥೆ ಒಳಗಡೆ ಒಂದು ಎಲ್ಲ ಸಮುದಾಯದ ಹಿತವನ್ನು ಬಯಸಿ ಏನು ಗ್ಯಾರಂಟಿ ಯೋಜನೆಗಳಿದೆ, ಅದು ಎಲ್ಲ ವರ್ಗದ ಹಿತವನ್ನು ಬಯಸ್ತಕ್ಕಂಥ ಒಂದು ಯೋಜನೆಗಳು. ಅದನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯವರು ಒಂದು ಜನೋಪಯೋಗಕಾರಿ ಬಡ್ಜೆಟನ್ನು ಮಂಡಿಸಿದ್ದಾರೆ. ಇದು ಜನ
ಸರ್, ಹಾಗಾದರೆ ನೀವು ಹೇಳೋದು ಈಗ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಉಪಯುಕ್ತವಾಗಿರ್ತಕ್ಕಂಥದ್ದು ಅಂತ.
ಉಪಯೋಗ ಆಗ್ತಕ್ಕ ಖಂಡಿತವಾಗಿ ಈ ಬಡ್ಜೆಟಿಂದ ಜನಸಾಮಾನ್ಯರು ಒಂದು ಹೊಸ ಭರವಸೆಯನ್ನು ಹುಟ್ಟಾಕೊಂಡಿದೆ.
ಹಾಂ ಹಾಂ,
ಯಾಕಂದರೆ ಈ ಒಂದು ಕಡೆ ಮಳೆ ಅಭಾವದಿಂದ ತತ್ತರಿಸ್ತಕ್ಕಂಥ ವಿಚಾರ, ಇನ್ನೊಂದು ಕಡೆ ಮನೆಗೆ ಬೆಳೆ ಬಂದಿಲ್ಲ, ರೈತರು ತುಂಬ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ನೆರವಿಗೆ ಬರುವಂತಹ ಈ ಬಡ್ಜೆಟು ಜನರಲ್ಲಿ ಒಂದು ಆಶಾಭಾವನೆಯನ್ನು ಹುಟ್ಟಾಕಿದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ತುಂಬ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.